For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.
Short ಸರ್ಕ್ಯೂಟ್ನಿಂದ ಬೆಂಕಿ ಅವಘಡ. chikkamagaluru ತಾಲೂಕಿನ ಗೌಡನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಅಂಬಿಕಾ ಶಾಮಿಲ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಅವಘಡ ಸಂಭವಿಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಟ್ಟಿಗೆ, ಮಷಿನರಿಗಳು ಬೆಂಕಿಗೆ ಆಹುತಿಯಾಗಿವೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಪ್ರವೀಣ್ ರವರ ನೇತೃತ್ವದ ತಂಡ ಬೆಂಕಿ ನಂದಿಸಿ ಹೆಚ್ಚು ಆಗುತ್ತಿದ್ದ ಅನಾಹುತಗಳನ್ನು ತಪ್ಪಿಸಿದ್ದಾರೆ. ಸಿಬ್ಬಂದಿಗಳು ಕೆಲಸ ಮುಗಿಸಿ ಮನೆಗೆ ತೆರಳಿದ್ದು, ರಾತ್ರಿ ವೇಳೆ ಈ ಅವಘಡ ಸಂಭವಿಸಿದ್ದು, ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಾದ ದೇವೇಂದ್ರಪ್ಪ, ಲೋಕೇಶ್, ಉಮೇಶ್ ರಾಜ್ ಅರಸ್, ಉಮೇಶ್ ಮಾಗುಂಡ, ಚಂದ್ರಶೇಖರ್, ಜ್ಞಾನದೇವ ಹುಂಡರದ, ರಘು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಚರಂಡಿಯಲ್ಲಿನ ಹೂಳಿಗೆ ಸಿಲುಕಿ ಗೂಳಿ ಸಾವು. ಚರಂಡಿಯಲ್ಲಿನ ಹೂಳಿಗೆ ಸಿಲುಕಿ ಗೂಳಿಯೊಂದು ಮೃತಪಟ್ಟಿರುವ ಘಟನೆ chikkamagaluru ನಗರದ ಹೌಸಿಂಗ್ ಬೋರ್ಡ್ ಸಮೀಪ ನಡೆದಿದೆ. ವಿಚಾರ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಮುನ್ಸಿಪಲ್ ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿಯವರು ಜೆಸಿಬಿ ಸಹಯೋಗದೊಂದಿಗೆ ಗೂಳಿಯನ್ನು ಮೇಲಕ್ಕೆ ಎತ್ತಿ ಪಕ್ಕದಲ್ಲೇ ಗುಂಡಿ ತೆಗೆಸಿ ಅಂತ್ಯ ಸಂಸ್ಕಾರ ನೆರವೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳಾದ ಲೋಕೇಶ್, ಪ್ರದೀಪ್ ಕುಮಾರ್, ರವಿಚಂದ್ರ, ಉಮೇಶ್, ಬಸವರಾಜ್ ಮತ್ತು ರಘು ಉಪಸ್ಥಿತರಿದ್ದರು. ನಬಾರ್ಡ್ ರೈತರಿಗೆ ನೀಡುತ್ತಿದ್ದ ಸಾಲದ ಮೊತ್ತವನ್ನು ಕಡಿತಗೊಳಿಸಿರುವುದನ್ನು ವಿರೋಧಿಸಿ ರೈತರ ಹಕ್ಕನ್ನು ಕಸಿದುಕೊಳ್ಳುತ್ತಿರುವ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟಿಸಲು ರೈತರಿಗೆ ಕೊಡಬೇಕಾಗಿದ್ದ ಸಾಲದ ಮೊತ್ತದಲ್ಲಿ 60% ಕಡಿತಗೊಳಿಸಿದ್ದು ರೈತರಿಗೆ ಮರಣ ಶಾಸನ ಬರೆದ ಹಾಗಿದೆ. ಆದ್ದರಿಂದ ರೈತ ಬೆಳೆ ಬೆಳೆಯಲು ತುಂಬಾ ಕಷ್ಟಪಡಬೇಕಾಗಿದೆ. ರೈತ ಬೆಳೆದ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಇಲ್ಲದೆ ರೈತನ ಗೋಳು ಕೇಳುವವರಿಲ್ಲದಂತಾಗಿದೆ. ಯಾವುದೇ ಸರ್ಕಾರ ಬಂದರೂ ಬರೇ ಬುರುಡೆ ಬಿಟ್ಟು ರೈತರನ್ನು ವಂಚಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ಗುರುಶಾಂತಪ್ಪ ತಿಳಿಸಿದರು.
ಆದರೆ 1985 ಅಂದರೆ 2 ವರ್ಷದಷ್ಟೊತ್ತಿಗೆ ಏನಾಯಿತು, ಬಡ್ಡಿ ಮಾಫಿಯಾ ಅದರೊಳಗಡೆ ಸೇರ್ಕೊಂತು. ಅದರೊಳಗಡೆ ಸೇರ್ಕೊಂಡಾಗ ಏನಾಯಿತು, ಬಡ್ಡಿ ಅಧಿಕವಾಗಿ ವಸೂಲು ಮಾಡೋ ಪರಿಣಾಮ ಅಲ್ಲಿ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಶುರುವಾದರು. ಅದೇ ಏನು ಬಡವರ ಮತ್ತೆ ಆರ್ಥಿಕವಾಗಿ ದುರ್ಬಲರ ಸಹಕಾರಿ ಅಂತ ಹೇಳಿ ಏನು ಮೊಹಮ್ಮದ್ ಯೂನಿಸ್ ಹೇಳ್ತಾ ಇದ್ರು, ಅವನ್ನ ಮಹಿಳಾ ಕೊಲೆಗಾರರು ಅಂತ ಹೇಳಿ ಕೊನೆಯಲ್ಲಿ ಟ್ರೀಟ್ ಮಾಡೋಕೆ ಶುರುವಾದರು. ಆ ಮಟ್ಟಕ್ಕೆ ಬಡ್ಡಿ ಮಾಫಿಯಾ ಬಾಂಗ್ಲಾದಲ್ಲಿ ತನ್ನ ಕದಂಬ ಬಾಹುನ ಚಾಚಿತು. ಅದೇ ರೀತಿ ನೀವು ಇಂಡಿಯಾಕ್ಕೂ ಅದೇ ಮೈಕ್ರೋ ಫೈನಾನ್ಸ್ ಬಂತು. ಬರೀ ಇಂಡಿಯಾ ಅಲ್ಲ, ಏನು ಥರ್ಡ್ ವರ್ಲ್ಡ್ ಇದೆ, ಆ ಎಲ್ಲ ಕಡೆನೂ ಈ ಮೈಕ್ರೋ ಫೈನಾನ್ಸು ಇದೆ. ಕಿರುಸಾಲ ಯೋಜನೆ ಅಂದರೆ ಇದು ಕಿರುಸಾಲ ಯೋಜನೆ ಅಂದರೆ 1ರಿಂದ 2 ಲಕ್ಷದ ಒಳಗೆ ಆಧಾರ ಇಲ್ಲದಲೇ ಕೊಡ್ತಕ್ಕಂಥ ಸಾಲ. ಯಾವ ವ್ಯಕ್ತಿ ಆರ್ಥಿಕವಾಗಿ ಹಿಂದುಳಿತಾನೆ ಅವನ ಸಬಲತೆಗೆ, ಆರ್ಥಿಕವಾಗಿ ಅವನ ಮೇಲೆತ್ತಕ್ಕೆ ಅಂತೇಳಿ ಮಾಡಿದಂಥ ಯೋಜನೆ ಇವತ್ತು ಏನಾಗಿದೆ ಅಂತೇಳಂದ್ರೆ, ಒಬ್ಬ ವ್ಯಕ್ತಿ ಒಂದೇ ಸಾರಿ ಸಾಲ ತಗೊಳ್ಳೋದು, ಒಬ್ಬ ವ್ಯಕ್ತಿ ಒಂದು ಸ್ವಸಹಾಯ ಸಂಘದಾಗಲಿ ಅಥವಾ ಇಂಡಿವಿಜುವಲ್ ಆಗಲಿ ಒಂದೇ ಸಾರಿ ಸಾಲ ತಗೊಳ್ಳೋದು, ಅವನು 20 ವರ್ಷ 25 ವರ್ಷ ಆದರೂ ಆ ಸಾಲದಿಂದ ಹೊರಗೆ ಬರೋಕ್ಕಾಗಲ್ಲ. ಯಾಕೆ ಅಂತೇಳಂದ್ರೆ, ವಾರಕ್ಕೊಂದ್ಸರಿ ಅವರಿಗೆ ಸಾಲ ಮತ್ತೆ ಸಾಲದ ಕಂತು ಮತ್ತೆ ಬಡ್ಡಿ ಸೇರ್ಸಿ ಕಟ್ಟಬೇಕು. ಒಂದು ತಿಂಗಳಿಗೆ 4 ಸಾರಿ ಕಟ್ಟಬೇಕು, ಒಂದು ವರ್ಷಕ್ಕೆ 52 ಸಾರಿ ಕಟ್ಟಬೇಕು. ಈ 52 ಸಾರಿ ಕಟ್ಟುವಷ್ಟೊತ್ತಿಗೆ ಅವನೇನ್ ಮಾಡಿರ್ತಾನೆ, ಈ ಸಾಲ ತೀರ್ಸಕ್ ಮತ್ತೊಂದ್ ಕಡೆ ಸಾಲ ಮಾಡ್ತಾನೆ. ಹೀಗೆ ಅವನು ಬರೀ ಸಾಲದ ಸುಳಿನಲ್ಲೇ ಸಿಲುಕಿ ಒದ್ದಾಡ್ತಾ ಇದ್ದಾನೆ ಹೊರತು ಆ ಸಾಲದಿಂದ ಈಚೆಗೆ ಯಾರೂ ಬರೋಕ್ಕಾಗಿಲ್ಲ. ಇದನ್ನ ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ಒಬ್ಬ ವ್ಯಕ್ತಿ ಒಂದೇ ಸಾರಿ ಸಾಲ ಮಾಡೋದು, ಮತ್ತೆ ಎರಡನೇ ಸಾರಿ ಅವನು ಸಾಲ ಮಾಡಲ್ಲ. ಆದ್ರೆ ಎರಡನೇ ಸಾರಿ ಸಾಲ ಮಾಡೋದು ಆ ಸಾಲ ತೀರ್ಸಕ್ಕೆ ಹೈರಾಣಾಗಿ ಹೋಗಿದ್ದಾನೆ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇಲ್ಲಿ ಕರ್ನಾಟಕದಲ್ಲಿ ಮೊದಲು ಕಿರುಸಾಲ ಕೊಡೋದಕ್ಕೆ ಪ್ರಾರಂಭ ಮಾಡ್ತು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು, ಮೈಕ್ರೋ ಫೈನಾನ್ಸ್ ಎನ್ನುವ ಮನೆಹಾಳು ಫೈನಾನ್ಸ್ಗಳು ಅತಿ ಹೆಚ್ಚು ಬಡ್ಡಿಗೆ ಸಾಲವನ್ನು ರೈತರಿಗೆ ಕೊಟ್ಟು ರೈತರನ್ನು ದಿವಾಳಿ ಮಾಡುವುದರೊಂದಿಗೆ ರೈತರಿಂದ ಮತ್ತು ಸಾಲ ಪಡೆದವರಿಂದ RBI ರೂಲ್ಗಿಂತಲೂ ಹೆಚ್ಚು ಬಡ್ಡಿ ವಸೂಲಿ ಮಾಡುತ್ತಿದ್ದು, ವಸೂಲಿಗೆ ಗುಂಡುಗಳನ್ನು ಬಳಸಿ ಮನೆಯಲ್ಲಿರುವ ಹೆಂಗಸರು ಮತ್ತು ಮಕ್ಕಳನ್ನು ಹೆದರಿಸಿ ಅವರು ಭಯದಿಂದ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ತಲುಪಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಬ್ಯಾಂಕಿನ ಫೈನಾನ್ಸ್ರವರಿಗೆ ನಿಯಮಗಳನ್ನು ಪಾಲಿಸದಿದ್ದರೆ chikkamagaluru ಜಿಲ್ಲೆಯಿಂದ ಮೈಕ್ರೋ ಫೈನಾನ್ಸ್ಗಳನ್ನು ಕಿತ್ತೊಗೆಯಲು ತೀರ್ಮಾನಿಸಬೇಕೆಂದು ಎಚ್ಚರಿಸಿದ್ದಾರೆ.
ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ಮತ್ತೆ ಹಾಗೆ ನಬಾರ್ಡಿಂದ ರೈತರಿಗಾಗಿರುವಂಥ ಒಂದು RBI, ಇದು ರಿಸರ್ವ್ ಬ್ಯಾಂಕಿಂದ ಕೊಡಬೇಕಾಗಿರೋ ಹಣದಲ್ಲಿ ಕಡಿತಗೊಳಿಸಿರೋದ್ರಿಂದ ಎರಡು ವಿಚಾರವಾಗಿ ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಚಳುವಳಿ ಮಾಡಿದ್ವಿ, ಸ್ವಾತಂತ್ರ್ಯ ಉದ್ಯಾನದ ಫೀಲ್ಡಲ್ಲಿ. ಅಲ್ಲಿ ತಗೊಂಡ ನಿರ್ಣಯದಂತೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕು ಅನ್ನೋ ಒಂದು ನಮ್ಮ ರಾಜ್ಯದ ನಿಲುವಿನ ಮೇಲೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ಚಳುವಳಿಯನ್ನು ಕೂಡ ನಿರ್ಣಯ ಮಾಡೋಕ್ಕೆ ಹೊರಟಿದ್ವಿ. ಇದರಲ್ಲಿ ಮೊದಲನೇದಾಗಿ RBIನವರು ರೈತರಿಗೆ ಕೊಡ್ತಿದ್ದಂಥ ಸಾಲದಲ್ಲಿ 60% ಬಡ್ಡಿ ರಹಿತ ಸಾಲವನ್ನು ಕಡಿತಗೊಳಿಸಿದ್ದಾರೆ ಸಹಕಾರ ಸಂಘಗಳಿಗೆ. ಅದನ್ನು ವಿರೋಧಿಸಿ ಮೊದಲನೇದಾಗಿ ಒಂದು ಚಳವಳಿಯನ್ನು ಇದೇ ದಿನ ರೂಪಿಸ್ತೀವಿ. ಹಾಗೆಯೇ ಆ ಮೈಕ್ರೋ ಫೈನಾನ್ಸ್ ಏನಿದಾವೆ, ಈ ಬ್ಯಾಂಕೇತರ ಇದು ಸಂಸ್ಥೆಗಳು ಎಲ್ಲ, ಈ ಧರ್ಮಸ್ಥಳ ಸಂಘ ಇವು ಎಲ್ಲವೂ ಸೇರಿಕೊಂಡು ರೈತರಿಗೆ ಸಾಲದ ರೂಪದಲ್ಲಿ ಕೊಟ್ಬಿಟ್ಟು ಈ RBI ರೂಲ್ಗಿಂತ ಹೆಚ್ಚಿಗೆ ಬಡ್ಡಿಯನ್ನು ವಸೂಲಿ ಮಾಡಿ ಇದು ರೈತರನ್ನ ಹಿಂಸಿಸ್ತಾ ಇದ್ದಾರೆ. ಇದರಿಂದ ಈಗಾಗಲೇ ರಾಜ್ಯಾದ್ಯಂತ ಈ ಹೆಂಗಸರು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇರುವಂಥದ್ದು ತುಂಬಾ ಆಗಿದೆ. ಈಗಾಗಲೇ ಇದು ಸುಮಾರು 4-5 ಕೇಸ್ಗಳು ಈ ಮೈಕ್ರೋ ಫೈನಾನ್ಸ್ನವರ ಹಾವಳಿಯಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹಾಗೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಸಾಲ ವಸೂಲಿಗೆ ಗೂಂಡಾಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಆ ಗೂಂಡಾಗಳು ಯಾವುದೇ ನಾವು ಈ ಫೈನಾನ್ಸ್ನವರನ್ನ ಒಂದು ಯಾವುದೇ ರೀತಿ ಅವ್ರ ಹತ್ರ ಒಂದು ID card ಇಲ್ಲ, ಏನಿಲ್ಲ. ಯಾವ ರಾತ್ರಿ 10 ಗಂಟೆ 11 ಗಂಟೆಯಲ್ಲಿ ಹೋಗಿ ಮಹಿಳೆ ಇದ್ದಾರೆ ಅಂತಲೂ ಗೊತ್ತಿಲ್ಲ, ಯಾರು ತಗೊಂಡಿದ್ದಾರೆ ಅನ್ನೋ ಸಾಲ ಬೇಕೇ ಬೇಕು ಅನ್ನೋ ಒಂದು ಅವ್ರ ಮನೆಯಲ್ಲಿ ಕೂತ್ರೆ ಎದ್ದು ಬರದಂತ ಒಂದು ಸ್ಥಿತಿಯಲ್ಲಿ ರಾತ್ರಿ 12 ಗಂಟೆ ಆದ್ರೂ ಕೂಡ ಅವ್ರ ಮನೆಯಲ್ಲಿ ಕೂತ್ಕೊಂಡು ಸಾಲ ವಸೂಲಿಗೆ ಬಲಾತ್ಕಾರ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಮೊನ್ನೆ ಈಗ ಮಂಡ್ಯದ ಮಳವಳ್ಳಿಯಲ್ಲಿ ಒಂದು ಆತ್ಮಹತ್ಯೆ ಆಯಿತು ಅಂತೇಳಿ ನಮ್ಮ MLA Darshan ಅವರಿಗೆ ನಾವು ಸಭೆಯಲ್ಲಿದ್ವಿ. ಆ ಸಭೆಯಲ್ಲೇ ಒಂದು ಫೋನ್ ಬಂತು, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಅಂತ. ಇನ್ನೊಬ್ಬ ಬಾಲಕ ಆ ಸ್ಟೇಜಲ್ಲಿ ಬಂದು ಹೇಳ್ದ, ನನ್ನ ತಾಯಿ ಮಾಡಿರೋ ಸಾಲಕ್ಕೋಸ್ಕರ ನನ್ನ ಕಿಡ್ನಿಯನ್ನು ಮಾರಿ ನಾನು ಸಾಲ ತೀರ್ಸ್ತೀನಿ, ಸರ್ಕಾರ ಆದೇಶ ಕೊಡಬೇಕು ಅಂತ. ಅಲ್ಲಿ ಮಂತ್ರಿಗಳು ಕೂಡ ಇದ್ರು. ಇಂಥ ಒಂದು ಹೀನ ಸ್ಥಿತಿಗೆ ಮೈಕ್ರೋ ಫೈನಾನ್ಸ್ನವರು ಇಳಿದಿದ್ದಾರೆ. ಅದು ಹೊರ ರಾಜ್ಯದಿಂದ ಬಂದು ಈ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕದ ತುಂಬಾ ಸಾಲಗಳನ್ನ ಕೊಟ್ಟು ಮತ್ತೆ ನಮ್ಮ ಈ ಧರ್ಮಸ್ಥಳ ಸಂಘ ಅಂತ ಹೇಳ್ಕೊಂಡು ಏನ್ ಇದು ಮಾಡ್ತಾ ಇದ್ದಾರೆ, ಇಲ್ಲಿ ಸಾಲದ ರೂಪದಲ್ಲಿ ಕೊಟ್ಬಿಡೋದು, ಯಾವುದೇ ಒಂದು ಇದಿಲ್ಲದೆ ಒಂದು ಸೈನ್ ತಗೊಂಡ್ಬಿಟ್ಟು ಚೆಕ್ ತಗೊಂಡು ಅವ್ರಿಗೆ ಜನಗಳ ರೈತರಿಗೆ ಏನಾಗಿದೆ, ಈಗ ಈ ಕೂಡಲೇ ಸಾಲ ಸಿಗುತ್ತಲ್ಲ ಅಂತ ಹೆಚ್ಚು ತಗೊಂಡ್ಬಿಟ್ಟು ಅದನ್ನು ಕಟ್ಟಕ್ಕಾಗ್ದೇನೆ ಇವತ್ತಿನ ಬೆಳೆ ಮತ್ತೆ ಪ್ರತಿಯೊಂದು ನಷ್ಟದಲ್ಲಿ ಇವತ್ತು ಮನೆ ಮಠನ ಕಳ್ಕೊಂಡಂತ ಪರಿಸ್ಥಿತಿಗಳು ಇದೆ. ಈ ದಿನಾಂಕ 10ನೇ ತಾರೀಕು 2ನೇ ತಿಂಗಳು 25ರಂದು ಸೋಮವಾರ chikkamagaluru ಜಿಲ್ಲೆಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ತಾಲೂಕು ಕಚೇರಿಯಿಂದ MG ರೋಡಲ್ಲಿ ಆಜಾದ್ ಪಾರ್ಕ್ವರೆಗೆ ಬಂದ್ಬಿಟ್ಟು ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಒಂದು ವೇಳೆ ಅವರು ಈ ಮನವಿಗೆ ಮಣಿಲಿಲ್ಲ ಅಂದರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಬೇರೆ ರೀತಿಯ ಒಂದು ಚಳವಳಿಗಳನ್ನು ನಾವು ರೂಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಬಿ ಚಂದ್ರಶೇಖರ್, ಜಿಲ್ಲಾ ಕಾರ್ಯಾಧ್ಯಕ್ಷ ದಯಾನಂದ, ರಾಜ್ಯ ವರಿಷ್ಠರಾದ ಕೃಷ್ಣೇಗೌಡ, ಜಿಲ್ಲಾ ಖಜಾಂಚಿ ಲೋಕೇಶ್, ಜಿಲ್ಲಾ ಉಪಾಧ್ಯಕ್ಷ ಪುಟ್ಟಸ್ವಾಮಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಕೃಷ್ಣಮೂರ್ತಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಉಮೇಶ್, ತಾಲೂಕು ಅಧ್ಯಕ್ಷ ಆನಂದ್, ಉಪಾಧ್ಯಕ್ಷ ಪರ್ವತೇಗೌಡ, ರಾಮೇಗೌಡ ಉಪಸ್ಥಿತರಿದ್ದರು. ಕಳೆದ ಒಂದು ವಾರದಿಂದ ಚಿಕ್ಕಮಗಳೂರಿನ ಪೊಲೀಸ್ ಕವಾಯತು ಮೈದಾನದಲ್ಲಿ ನಡೆಯುತ್ತಿದ್ದ ನಾಗರಿಕ ಬಂದೂಕು ತರಬೇತಿ ಶಿಬಿರಕ್ಕೆ ಇಂದು ತೆರೆ ಬಿದ್ದಿದೆ. ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ್ದ 500ಕ್ಕೂ ಹೆಚ್ಚು ಸಾರ್ವಜನಿಕರು ಪೊಲೀಸ್ ಇಲಾಖೆಯಿಂದ ಬಂದೂಕು ತರಬೇತಿ ಪಡೆದಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ chikkamagaluru ಎಸ್ಪಿ ವಿಕ್ರಮ್ ಅಮಟೆ, ನಾಗರಿಕರಿಗೆ ಬಂದೂಕು ತರಬೇತಿ ನೀಡುವ ಜೊತೆಗೆ ಅವರ ಕುಂದು ಕೊರತೆಗಳನ್ನು ಸಹ ಆಲಿಸಲಾಗಿದೆ. ಬಂದೂಕು ಪರವಾನಗಿ ಕುಟುಂಬದ ಮುಖ್ಯಸ್ಥರಿಂದ ಮತ್ತೊಬ್ಬ ಸದಸ್ಯರಿಗೆ ವರ್ಗಾವಣೆಯಾಗಬೇಕಾದರೆ ನಾಗರಿಕ ಬಂದೂಕು ತರಬೇತಿ ಕಡ್ಡಾಯವಾಗಿರುತ್ತದೆ ಎಂದರು.
ಇವತ್ತಿನ ದಿನ chikkamagaluru ಜಿಲ್ಲಾ ಪೊಲೀಸ್ ವತಿಯಿಂದ ಏನು ನಾವು ಕಳೆದ ಒಂದು ವಾರದಿಂದ ನಾಗರಿಕ ಬಂದೂಕು ತರಬೇತಿಯನ್ನ ಸಾರ್ವಜನಿಕರಿಗೆ ನೀಡಿದ್ವಿ. ಅದರ ಸಮಾರೋಪ ಸಮಾರಂಭ ಇತ್ತು. ಸುಮಾರು 500ಕ್ಕೂ ಹೆಚ್ಚು ಸಾರ್ವಜನಿಕರಿಗೆ ನಾಗರಿಕ ಬಂದೂಕು ತರಬೇತಿಯನ್ನ ನಮ್ಮ DAR ಅಧಿಕಾರಿ ಮತ್ತು ಸಿಬ್ಬಂದಿಗಳು ಯಶಸ್ವಿಯಾಗಿ ನೀಡಿದ್ದಾರೆ. ಇವತ್ತು ಅದರ ಸಮಾರೋಪ ಸಮಾರಂಭ ಮತ್ತೆ ಸರ್ಟಿಫಿಕೇಟ್ ಅನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ಅದಕ್ಕೆ ನಾವು DFO ಅವ್ರನ್ನ ಉದ್ಘಾಟಕರಾಗಿ ಕರೆದಿದ್ವಿ. ಅದರ ಜೊತೆಗೆ ಏನು ಈಗ ತರಬೇತಿಯನ್ನು ಪಡೆದಿದ್ದಾರೆ ಅವ್ರಿಗೆ, ಅವ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಅವ್ರದ್ದು ಕುಂದುಕೊರತೆಗಳು, ಅವರ ಸಲಹೆ ಸೂಚನೆಗಳನ್ನೆಲ್ಲ ಪಡೆದಿದ್ದೇವೆ. ಅದೇ ತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನು ಅವರು DFO ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಇದರಲ್ಲಿ ಸಾರ್ವಜನಿಕರಲ್ಲಿ ಏನಿಗೆ ತರಬೇತಿಯನ್ನು ಪಡೆದಿದ್ದಾರೆ, ಅದರಲ್ಲಿ ಪ್ರಮುಖವಾಗಿ ನಾವು ಆದ್ಯತೆಯನ್ನು ನೀಡಿರ್ತಕ್ಕಂಥದ್ದು, ಈಗ ಆಲ್ರೆಡಿ ಲೈಸೆನ್ಸ್ ಅನ್ನ ಹೊಂದಿದ್ದು ಅವರ ತಂದೆ ಅಥವಾ ಅವರ ಮನೆಯಲ್ಲಿ ಯಾರಿಗೂ ಲೈಸೆನ್ಸ್ ಇರುತ್ತೆ, ಬಟ್ ಅವ್ರಿಗೆ ವಯಸ್ಸಾಗಿರುತ್ತೆ ಅಥವಾ ಅವ್ರು ತೀರ್ ಹೋಗಿರ್ತಾರೆ, ಅವರ ಮನೆಯವರಿಗೆ, ಅವರ ಸಂಬಂಧಿಕರಿಗೆ, ಕುಟುಂಬಸ್ಥರಿಗೆ ಆ ಲೈಸೆನ್ಸ್ ಟ್ರಾನ್ಸ್ಫರ್ ಆಗಬೇಕಾದ್ರೆ ಕಡ್ಡಾಯವಾಗಿ ಈ ನಾಗರಿಕ ಬಂದೂಕು ತರಬೇತಿ ಆಗ್ಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಆದ್ಯತೆಯನ್ನು ಅವರಿಗೆ ನೀಡಿ, ಈಗ ಆ ಥರ ಯಾರ್ಯಾರಿದ್ದಾರೆ ಅದನ್ನು ಲಿಸ್ಟ್ ಎಲ್ಲ ಪಡೆದುಕೊಂಡ್ಬಿಟ್ಟು ಇವ್ರನ್ನೆಲ್ಲ ನಾವು ಅರ್ಜಿ ಹಾಕಿದ್ರಲ್ಲಿ ಇವ್ರನ್ನೆಲ್ಲ ಸೆಲೆಕ್ಟ್ ಮಾಡಿ ಈ ಮೊದಲನೇ ಹಂತದಲ್ಲಿ ಇವರಿಗೆ ಒಂದು ಟ್ರೈನಿಂಗ್ ನಾವು ಕೊಟ್ಟಿದ್ದೀವಿ.
2000ಕ್ಕೂ ಹೆಚ್ಚು ಜನ ಬಂದೂಕು ತರಬೇತಿಗೆ ಅರ್ಜಿ ಸಲ್ಲಿಸಿದ್ದು, ಇದರಲ್ಲಿ ಮೊದಲನೆಯ ಹಂತದಲ್ಲಿ 500 ಮಂದಿಗೆ ತರಬೇತಿ ನೀಡಲಾಗಿದೆ. ಇದರ ಜೊತೆಗೆ ಕಾನೂನಿನ ಅರಿವನ್ನು ಮೂಡಿಸಿ ಬಂದೂಕನ್ನು ಎಚ್ಚರಿಕೆಯಿಂದ ಬಳಕೆ ಮಾಡುವಂತೆ ತಿಳುವಳಿಕೆ ನೀಡಲಾಗಿದೆ ಎಂದರು.
ಡಿಎಫ್ಒ ರಮೇಶ್ ಬಾಬು ಅವರು ಮಾತನಾಡಿ, ರಾಜ್ಯದಲ್ಲಿಯೇ ನಮ್ಮ ಜಿಲ್ಲೆ ಎರಡನೇ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಜಿಲ್ಲೆಯಾಗಿದೆ. ಯಾವುದೇ ಪ್ರಾಣಿಗಳ ಮೇಲೆ ಬಂದೂಕುಗಳಿಂದ ಹಲ್ಲೆ ಮಾಡಬೇಡಿ. ನಾವು ಬಂದೂಕು ಪರವಾನಗಿ ನೀಡುವುದು ರೈತರ ಬೆಳೆ ರಕ್ಷಣೆಗಾಗಿ, ಅದನ್ನು ಜವಾಬ್ದಾರಿಯುತವಾಗಿ ಉಪಯೋಗಿಸಿ ಎಂದು ಹೇಳಿದರು.
ಅವರಿಗೆ ಪಾಪ ಕಾಡಾನೆ ಸಮಸ್ಯೆಯಿಂದ ಬಹಳನೇ ಹಿಂಸೆ ಆಗಿತ್ತು ಅವ್ರಿಗೆ. ಅಂದ್ರೆ ಕಾಡಾನೆಗಳು ಹೋಗಿ ಆ ಕೋರಿ ಏರಿಯಾದಲ್ಲಿ ಅಲ್ಲೇ ನಿಲ್ತಾ ಇತ್ತು. ಅವ್ರೇನು ಕೃಷಿ ಮಾಡ್ಲಿಕ್ಕೂ ಸಾಧ್ಯ ಆಗ್ತಿಲ್ಲ. ಕನಿಷ್ಠ ಪಕ್ಷ ಊರುಗಳಿಗೆ, ಪಟ್ಟಣಕ್ಕೆ ಬಂದು ಹೋಗೋದು ಕೂಡ ಕಷ್ಟ ಆಗಿತ್ತು. ಮಕ್ಕಳು ಶಾಲೆಗೆ ಹೋಗೋದು ಕೂಡ ಆಗ್ತಿರ್ಲಿಲ್ಲ. ಅವರ ಸಮಸ್ಯೆಯನ್ನ ನಾವು ಮನಗಂಡು ಈ ಮಾನವ ಪ್ರಾಣಿ ಸಂಘರ್ಷದ ಕಡಿಮೆ ಮಾಡುವ ಒಂದು ಕಾರ್ಯಕ್ರಮದಲ್ಲಿ ಅದನ್ನ ಆಧಾರವಾಗಿ ಇಟ್ಕೊಂಡು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿ ಅದರಲ್ಲಿ 18 ಕುಟುಂಬಗಳ ಪೈಕಿ 16 ಕುಟುಂಬಗಳನ್ನ ನಾವು ಅಲ್ಲಿಂದ ಹೊರತೆಗೆದು ಆದಿವಾಣಿ ಸರ್ವೆ ನಂಬರ್ ಆದಿವಾಣಿ ಗ್ರಾಮದಲ್ಲಿ ಒಂದು ಸರ್ಕಾರಿ ರೆವಿನ್ಯೂ ಕಂದಾಯ ಭೂಮಿನಲ್ಲಿ 36 ಎಕರೆ ಪ್ರದೇಶದಲ್ಲಿ ಅವರಿಗೆ ತಲಾ 2-2 ಎಕರೆ ಭೂಮಿಯನ್ನ ಕೊಟ್ಟು ಆ ಕುಟುಂಬಗಳನ್ನ ಪುನರ್ವಸತಿ ಕಲ್ಪಿಸಿಕೊಟ್ಟಿದ್ದೀವಿ. ಈ ರೀತಿ ಜಿಲ್ಲಾಡಳಿತ ಆಗಲಿ ಅರಣ್ಯ ಇಲಾಖೆಗೆ ಯಾವಾಗ್ಲೂ ಜನ ಜೊತೆಗೆ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದೀವಿ ಅನ್ನೋದನ್ನ ತಮ್ಗೆ.
ಈ ಸಂದರ್ಭದಲ್ಲಿ ಆರ್ಡಿಐ ಸಹದೇವ್ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ನಾಗರಿಕ ಬಂದೂಕು ತರಬೇತಿಗೆ ಆಗಮಿಸಿದ್ದ ತರಬೇತುದಾರರು ಉಪಸ್ಥಿತರಿದ್ದರು.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನ ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.
ಸುಮ್ಮನೆ ನಗ್ತಾಳೆ, ಜುಮ್ ಜುಮ್ಮೆ ಮಿಂಚ್ತಾನೆ.